ಭಾರತದ ನಂಬರ್ ಒನ್ ಟೂತ್ ಪೇಸ್ಟ್, ಎರಡೇ ವಾರಗಳಲ್ಲಿ ಬೆಳ್ಳಗಾಗಿಸುವ fairness cream, hundred percent natural soap, ಇಂತಹ ಎಷ್ಟೋ ಜಾಹೀರಾತುಗಳನ್ನ ನೀವೆಲ್ಲ ನೋಡಿರ್ತೀರಾ. ಜಾಹೀರಾತ್ನಲ್ಲಿ ಹೇಳೋದೆಲ್ಲ ನಿಜ ಅಂತ ನಿಮ್ಗೆ ಅನ್ಸುತ್ತಾ? ಇವೆಲ್ಲ ಮಾರ್ಕೆಟಿಂಗ್ ಗಿಮಿಕ್ ಮಾಡುವಂತಹ ಒಂದು ಗಿಮಿಕ್ಗಳು ಅಷ್ಟೇ. ಈ ಜಾಹೀರಾತುಗಳನ್ನ ನೋಡಿ ಅನೇಕ ಜನರು ನಂಬಿಬಿಡ್ತಾರೆ. ಬಹಳಷ್ಟು ಕಂಪನಿಗಳು ಮಾಡುವುದು ಈ ಫಾಲ್ಸ್ ಮಾರ್ಕೆಟಿಂಗ್ ಅನ್ನೇ. ಇದರ ವಿರುದ್ಧ ನಮ್ಮ ಭಾರತದಲ್ಲಿ ಒಂದು ಕಾನೂನೇ ಇದೆ. ಅದರ ಪ್ರಕಾರ ಯಾವುದೇ ಕಂಪನಿ ಈ ಫಾಲ್ಸ್ ಮಾರ್ಕೆಟಿಂಗ್ ಅನ್ನ ಮಾಡಿ ಸಿಕ್ಕಿಬಿದ್ರೆ ಸಿಸಿಪಿಎ ಅಥವಾ ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿಯ ಪ್ರಕಾರ ಹತ್ತು ಲಕ್ಷದಿಂದ ಐವತ್ತು ಲಕ್ಷದವರೆಗೆ ದಂಡ ವಿಧಿಸಲಾಗುತ್ತೆ. ಕನಿಷ್ಠ ಮೂರು ವರ್ಷಗಳವರೆಗೂ ಆ ಜಾಹೀರಾತನ್ನ ಬ್ಯಾನ್ ಮಾಡಲಾಗುತ್ತೆ. ಮತ್ತೆ ಅಂಥದ್ದನ್ನೇ ಮುಂದುವರಿಸಿದ್ರೆ ಐವತ್ತು ಲಕ್ಷದವರೆಗೂ ದಂಡ ವಿಧಿಸ್ತಾರೆ. ನೀವು ನ್ಯಾಪ್ಟೋಲ್ನ ಜಾಹೀರಾತುಗಳನ್ನ ಗಮನಿಸಿದ್ರೆ ಅದರಲ್ಲಿ ಅವರು ಸ್ಟಾಕ್ ಮುಗಿತಾ ಬಂತು, ಆದಷ್ಟು ಬೇಗ ಆರ್ಡರ್ ಮಾಡಿ ಅಂತ ಹೇಳ್ತಾರೆ. ಇದು ಕೂಡ ಒಂದು ಗಿಮಿಕ್. ಈ ರೀತಿಯ ದಾರಿ ತಪ್ಪಿಸುವ ಜಾಹೀರಾತು ನೀಡಿದ್ದಕ್ಕಾಗಿ ನ್ಯಾಪ್ಟಾಲ್ ಕಂಪನಿಗೆ ಬರೋಬ್ಬರಿ ಹತ್ತು ಲಕ್ಷ ದಂಡ ವಿಧಿಸಲಾಗಿದೆ. ಅಷ್ಟೇ ಅಲ್ಲ, ಈ ರೀತಿಯ ಜಾಹೀರಾತುಗಳನ್ನ ನಿಷೇಧ ಮಾಡಲಾಗಿದೆ. ಇದೇ ರೀತಿ ಸೆನ್ಸುಡೈನ್ ಕೇಸ್ನಲ್ಲೂ ಕೂಡ ಆಗಿತ್ತು. ಡೆಂಟಿಸ್ಟ್ಗಳ ಪ್ರಕಾರ ನಾವೇ ನಂಬರ್ ಒನ್ ಬ್ರ್ಯಾಂಡ್ ಅಂತ ಅದು ಜಾಹೀರಾತು ನೀಡಿತ್ತು. ಈ ಜಾಹೀರಾತಿನ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಲಾಗಿತ್ತು. ಹತ್ತು ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿತ್ತು. ಈ ರೀತಿಯ ಜಾಹೀರಾತುಗಳ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.